ಹಾಯ್ ಸ್ನೇಹಿತರೆ, ನಮಸ್ಕಾರ ರೀ. ಸೊ ಡಿಸೆಂಬರ್ 28 ನೋಡ್ರಿ, ನಮ್ಮ ತಂಗಿಯ ಮದುವೆ ವಾರ್ಷಿಕೋತ್ಸವ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಕಮೆಂಟ್ ಮಾಡೋದ್ರ ಮುಖಾಂತರ ಅವರಿಗೆ ತಿಳಿಸ್ರಿ. ಆಶೀರ್ವಾದ ಮಾಡ್ತೀರಿ ಅಂತ ಅಂದ್ಕೊಂಡೀನಿ. ನಾನು ಕೂಡ ಅಷ್ಟೇ. ನಮ್ಮ ತಂಗಿ ಮತ್ತು ಮೈದ್ನವ್ರಿಗೆ ಹ್ಯಾಪಿ ಆ್ಯನಿವರ್ಸರಿ. 100 ವರ್ಷಗಳ ಕಾಲ ಜೊತೆ ಜೊತೆಯಾಗಿ ಆಯಸ್ಸು ಆರೋಗ್ಯ ದೇವರು ಸಮೃದ್ಧಿಯಾಗಿ ನಿಮ್ಮಿಬ್ಬರಿಗೂ ಕೊಡಲಿ. ಸೊ ಓಮು ಶ್ರೀ ಪುಟ್ಟ ಅವ್ರ ಜೀವನದೊಳಗೂ ಕೂಡ ಬಂದಿದ್ದಾರೆ. ಸೊ ಈ ಒಂದು ಪುಟ್ಟ ಕ್ಯೂಟ್ ಆಗಿರುವಂಥ ಫ್ಯಾಮಿಲಿಗೆ ನಿಮ್ಮೆಲ್ಲರ ಆಶೀರ್ವಾದ ಆರೈಕೆ ಅವಶ್ಯಕತೆ ಐತಿ. ನೀವೆಲ್ಲರೂ ಕಮೆಂಟ್ ಮುಖಾಂತರ ಕೊಡ್ತೀರಿ ಅಂತಂತೇಳಿ ಅನ್ಕೋತೀನಿ. ರಾಯರ ಆಶೀರ್ವಾದನೂ ಕೂಡ ಅವ್ರ ಮ್ಯಾಗಿರಲಿ.
ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ ರೀ. Welcome back to my channel. I hope ಎಲ್ಲರೂ ಆರಾಮದಿರಿ, ಮಸ್ತ್ ಅದಿರಿ ಅಂತ ಅನ್ಕೋತೀವಿ. ನಾವು ಕೂಡ ಆರಾಮದ್ವಿ. ಬರ್ರಿ, ಇವತ್ತಿನ ದಿನದ ನಮ್ಮ ರೂಟೀನ್ ಯಾವ ಥರ ಇರುತ್ತಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬರ್ರಿ, ಈಗ ವಿಡಿಯೋನ ಶುರು ಮಾಡೋಣ. ಹಾಗೆಯೇ ಸ್ನೇಹಿತರೆ, ವಿಡಿಯೋನ ಸ್ಕಿಪ್ ಮಾಡಲಾರ್ದ ಪೂರ್ತಿ ವಿಡಿಯೋ ನೋಡಿ ನಮ್ಮಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ರಿ ಅಂತೇಳಿ ರಿಕ್ವೆಸ್ಟ್ ಮಾಡ್ತೀನಿ. ನನ್ನದೇ ಅಲ್ಲ, ನಂತರ ಯಾರೆಲ್ಲ ಕಷ್ಟಪಟ್ಟು ವಿಡಿಯೋ ಮಾಡ್ತಿರ್ತಾರ, ಶ್ರೀಮಂತರ ಬ್ಲಾಗ್ನು ಕೂಡ ನೋಡ್ತಿರ್ತೀರಿ, ನಿಮ್ಮ ಖುಷಿಗೋಸ್ಕರ ನೋಡ್ತೀರಿ. ಆದ್ರೆ ನಮ್ಮಂಥರ ವಿಡಿಯೋಗಳ್ನ ನಮ್ಮ ಒಂದು ಏನೋ ಒಂದು ಆಗುತ್ತಾ ಯೂಟ್ಯೂಬ್ದಿಂದ ಅಂತೇಳಿ ನಿಮ್ಮ ಮೇಲೆ ಭರವಸೆ ಇಟ್ಕೊಂಡು ವಿಡಿಯೋ ಹಾಕ್ತಿರ್ತೀವಿ. ನಮ್ಮ ಒಂದು ಆದಾಯನ ನಿಮ್ಮ ಮುಖಾಂತರ ನಾವು ಮಾಡ್ಕೊಂಡ್ವಪ್ಪ ಅಂದ್ರೆ ನಮ್ಮ ಸಂಸಾರಕ್ಕೊಂದು ಈಡಾಗುತ್ತಾ ಅಂತೇಳಿ ನಿಮ್ಮ ಆಶೀರ್ವಾದ ವಿಡಿಯೋ ನೋಡೋದ್ರ ಮುಖಾಂತರ ನಮ್ಮಂಥ ಹೆಣ್ಮಕ್ಳಿಗೆ ಕೊಡ್ರಿ ಅಂತೇಳಿ ದಯವಿಟ್ಟು ಕಳಕಳಿಯ ರಿಕ್ವೆಸ್ಟ್ ನಂದು. ಮನೆ ಕೆಲಸ ಎಲ್ಲ ಅರ್ಧಂಬರ್ಧ ಆಗೈತ್ರಿ. ಅಂದ್ರೆ ಪಲ್ಯ ಚಪಾತಿ ಮಾಡೀನ್ರಿ. ಮಗಳು ಕೂಡ ಸ್ಕೂಲ್ಗೆ ಹೋಗಿದ್ದಾಳ. ಚಪಾತಿ ಮತ್ತು ಪಲ್ಯನೂ ಕೂಡ ನೋಡ್ರಿ, ಬಟಾಟೆ ಪಲ್ಯ ಮಾಡೀನಿ. ಸೊ ಮತ್ತೊಂದು ಸರಿ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ನಾಷ್ಟ ಆದ್ಮ್ಯಾಗ ಒಮ್ಮೆ ಮಾಡ್ಕೊತಿರ್ತೀನಿ, ಅಡುಗೆ ಆದ್ಮ್ಯಾಗ ಒಮ್ಮೆ ಮಾಡ್ಕೋತೀನಿ. ಹಿಂಗೆ ಮನಸ್ಸೇ ಮನಸ್ಸು ನನಗೆ ಒಟ್ಟು ನೀಟ್ ಅನಿಸ್ಲಿಕ್ಕಂದ್ರೆ ಒಟ್ಟು ಕೆಲಸ ಕೈಯಾಗ ಇದ್ದೇ ಇರುತ್ತೆ ರೀ ಹೆಣ್ಮಕ್ಳಿಗೆ, ನಿಮಗೆ ಗೊತ್ತಿದ್ದಂಗೆ. ಬಾಂಡೆ ಜಸ್ಟ್ ಏನೇ ಬಾಂಡೆ ತಿಕ್ಕಿನೇ ಬ್ಲಾಗನ್ನು ಶುರು ಮಾಡಿದೆ ನೋಡ್ರಿ. ಇವು ಮೆಣಸಿನ್ಕಾಯಿ ಯಜಮಾನ್ರು ಫ್ರೆಶ್ ತೊಗೊಂಡು ಬಂದಿದ್ದಾರ, ಬಟ್ ಇವು ಮನ್ನಿವು ಅದಾವ್ರಿ ಫ್ರೆಂಡ್ಸ್. ಇವು ಇಷ್ಟು ಉಳ್ದವ. ಇವನ್ನೇನು ಮಾಡ್ತೀನಿ ಅಂತಂದ್ರೆ ಇದು ಮಾಡಿ ಇಟ್ಟುಬಿಡ್ತೀನಿ ರೀ. ಹಸಿ ಮೆಣಸಿನ್ಕಾಯಿ ಏನಂತೀರಿ, ಮಿಕ್ಸಿ ಮಾಡಿ ಇಡ್ತೀನಿ ರೀ, ಪೇಸ್ಟ್ ಮಾಡಿ ಪಲ್ಯಕ್ಕೆ ಅದಕ್ಕೆ ಎದಕ್ಕಾರ ಪಟ್ಕನ್ ಹಾಕಕ್ಕೆ ಬರ್ತೈತೆ ಅಂತೇಳಿ. ಇಲ್ಲಿಕ್ಕೆ ಇವು ಹಂಗೆ ಸೈಡಿಗೆ ಇಟ್ನಿ ಅಂದ್ರೆ ಆಯ್ತು ರೀ. ಫ್ರೆಶ್ ಅಂದ್ವ ಯೂಸ್ ಮಾಡ್ತೀನಿ, ಇವು ಹಂಗೆ ಉಳ್ದು ಬಿಡ್ತಾವೆ ಅದಕ್ಕಂತೇಳಿ. ಬಾಂಡೆ ಎಲ್ಲ ತಿಕ್ಕದಾಗೈತ್ರಿ. ಸೊ ಸಿಂಕ್ನು ಕೂಡ ತಿಕ್ಕಿ ನೋಡ್ರಿ, ಮೊದ್ಲಿನ್ಕಿನ ಇವಾಗ ಚೆನ್ನಾಗಿ ಕಾಣ್ಸಾಕತ್ತೈತಿ. ಬಟ್ ಈ ಮೂಲೆಯಾಗ ಒಂಚೂರು ಬ್ಲ್ಯಾಕ್ ಕಲರ್ ಐತ್ರಿ ಅದು ಹಸಿರ್ದು, ಅದು ಕೂಡ ಹೋಗ್ತದ ಬರ್ಬರ್ತಾ. ಆಮೇಲೆ ಇದು ನೋಡ್ರಿ, ಕಡ್ಲಿ ಪಲ್ಯ ನಮ್ಮ ಕವಿತಾ ಮಮ್ಮಿಯವ್ರು ಕೊಟ್ಟಿದ್ದಾರೆ ನೋಡ್ರಿ. ನಿಖಿತಾ ಅವರ ಗಂಡು ಮನೆ ಕಡೆಯಿಂದ ತೊಗೊಂಡು ಬಂದಿದ್ರಂತ. ಸೊ ಕೊಟ್ಟಿದ್ರು ಅವ್ರು ನನಗೆ ನೈಟ. ಅದನ್ನ ತೊಳೆದಿಟ್ಟಿನಿ ರೀ, ಸ್ವಚ್ಛಾಗ ತೊಳೆದಿನಿ. ಇದ್ರೊಳಗಿನ ಮತ್ತು ಅವು ಇದು ಇರ್ತಾವೆ ನೋಡ್ರಿ, ಹುಳದ ಥರ ಇರ್ತಾವಲ್ಲ, ಗ್ರೀನ್ ಕಲರ್ ಹುಳ, ಅದನ್ನೆಲ್ಲ ಚೆಕ್ ಮಾಡ್ಬೇಕು. ಪಲ್ಯಕ್ಕೆ ರೀ ಇದು.
ಚೆನ್ನಾಗಿ ಆಗ್ತೈತ್ರಿ ಫ್ರೆಂಡ್ಸ. ಹಾಗಾಗಿ ತೊಳೆದು ಇಟ್ಟೀನಿ ರೀ. ಆಮೇಲೆ ಅದನ್ನೆಲ್ಲ ಚೆಕ್ ಮಾಡಿ ನೋಡಿರಿ. ಈ ಥರ ಕೀಡೆ ಅಂತಾರಲ್ಲ, ಆ ಥರ ಇರ್ತಾವ್ರಿ ಫ್ರೆಂಡ್ಸ್ ಇದ್ರೊಳಗೆ. ಯಪ್ಪ ಹೇಳದ್ರಾಗ ಹಬ್ಬ ಕಾಣಿಸಿತ್ತು ನೋಡ್ರಿ. ಅದಕ್ಕೆ ಇದ್ರೊಳಗೆ ಕೀಡಿ ಭಾಳ ಇರ್ತಾವ್ರಿ. ಇದನ್ನ ನೋಡಿ ಎಲ್ಲ ಮಾಡ್ಬೇಕು. ಹಂಗೆ ಪಟಕನ ತಂದು ನಾವು ಹೆಂಗೆ ಈಗ ರಾಜಗಿರಿ ಕಿರ್ಸಾಲಿ ಎಲ್ಲ ತೊಳೆದು ಮಾಡಿಬಿಡ್ತೀವಿ, ಹಂಗೆ ಮಾಡಕ್ಕೆ ಬರಲ್ರಿ ಇದು. ನೋಡ್ಬೇಕು, ಎಲ್ಲ ನೋಡಿ ಮಾಡಿ ಆಮೇಲೆ ಇದು ಮಾಡ್ತೀನಿ. ಯಾರಿಗೆಲ್ಲ ಈ ಥರದ ಪಲ್ಯ ಇಷ್ಟ ಆಗ್ತದೆ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ನನಗೂ ಭಾಳ ಇಷ್ಟ ರೀ ಕಡ್ಲಿ ಪಲ್ಯ, ಟೇಸ್ಟಿಯಾಗಿ ಆಗ್ತದೆ ರೀ ಇದು. ಬಿಸಿ ಬಿಸಿ ರೊಟ್ಟೆಯಾಗಲಿ ಚಪಾತಿಯಾಗಲಿ ಮಸ್ತ್ ರುಚಿ ಕೊಡುತ್ತಾ. ಒಂದಿಷ್ಟು ಇದೆಲ್ಲ ಮಾಡಿಬಿಡ್ತೀನಿ ರೀ. ಚಲೋ ಬಟಾಟೆ ಪಲ್ಯ ಐತಿ, ಇದಿಷ್ಟಾದ್ರೆ ಆಗ್ಬಿಡುತ್ತೆ. ಪೂಜೆ ಇನ್ನೂ ಮಾಡಂಗಿಲ್ಲ ರೀ, ಇನ್ನೊಂದು 2 ದಿನ. ಯಜಮಾನ್ರು ದೀಪ ಹಚ್ಚಿ ಹೋಗಿದ್ದಾರೆ ನೋಡ್ರಿ ಫ್ರೆಂಡ್ಸ. ದೇವ್ರ ಪವ್ರು ಏನೂ ತಳೆಯಲ್ರಿ ಅವರು, ಬರೀ ದೀಪ ಇಷ್ಟು ಹಚ್ತಾರ, ಅದ ದೊಡ್ಡದು ನಮಗೆ. ಅಯ್ಯ ಇಲ್ಲ ನಮ್ಮ ಪಿಲ್ಲು ರಾಜ ನೋಡ್ರಿ. ಏನೋ ನಿಂದ ಆಕಾರ ಸ್ಪೈಡರ್ ಮ್ಯಾನ್ ಆಗಿದೇನು? ಅಯ್ಯ ಹುಚ್ಚ ನೋಡ್ರಿ ಅವೊಂದು ಆಟ. ಕಾರ್ಟೂನ್ನಾಗ ನೋಡೋದು ಆ ಥರ ಮಾಡೋದು. ಏ ಎಲ್ಲೋಗಿ ಬಾ ಇಲ್ಲಿ, ಆಡ ಆಡ, ಹಂಗೆ ಓಡಾಡ್ಬಾರ್ದು ಅಪ್ಪು ಪಿಲ್ಯ. ನೋಡ್ರಿ ಮೋಟು ಆರಾಮ್ಸೆ ಕೂತ ನೋಡ್ರಿ. ಟಿವಿ ನೋಡೋ ಆ್ಯಂಗಲ್ದೊಳಗೆ ಇಟ್ಟಾನ ಆ ಥರ ಕುರ್ಚಿ ಮ್ಯಾಗ ನೋಡ್ರಿ. ಹಂಗೆ ಏ ಯಾಕೆ ಕುಣಿತಿ ಹಂಗತೆ? ತಳಗ ಆವಾಜ್ ಹೋಗಲ್ಲ, ಸು ಮಾಡ್ಬೇಕ ಏನ. ಬಟ್ಟೆ ಅಂತ ಒಗೆದು ಒಣಾಕಿದೆ ನೋಡ್ರಿ. ಜಾಸ್ತಿ ಏನು ಇರಲಿಲ್ಲ, ಸ್ವಲ್ಪನೇ ಬಟ್ಟೆ ಇದು. ದಿನ ದಿನ ಒಗಿತಿ ನೋಡ್ರಿ. ಒಂದಿನ ಏನರ ಬೇಸರ ಆಯಿತು, ಒಟ್ಟು ಬೇರೆ ಎಷ್ಟೋ ಕೆಲಸ ಇತ್ತಂದ್ರೆ ಬಿಟ್ಟಿರ್ತೀನಿ, ನೆಕ್ಸ್ಟ್ ಡೇ ಹೆಚ್ಚಿಗೆ ಆಗ್ತವೆ. ದಿನಕ್ಕೆ ದಿನಕ್ಕೆ ಒಗದ್ನಂದ್ರೆ ಈ ಜಾಗಕ್ಕೆ ಮತ್ತು ನಮ್ಮ ಬಟ್ಟೆಗಳಿಗೆ ಕರೆಕ್ಟಾಗಿ ಬಿಡ್ತೈತ್ರಿ ಫ್ರೆಂಡ್ಸ. ಆ ಕಾರಣಕ್ಕಾಗಿ ನೋಡ್ರಿ, ದೊಡ್ಡ ದೊಡ್ಡ ಅರ್ಬಿ ಇತ್ತಂದ್ರೆ ಸ್ವಲ್ಪ ಇದಾಗ್ತದೆ ನೋಡ್ರಿ. ಸಣ್ಣ ಸಣ್ಣ ಇಲ್ಲೆಲ್ಲ ಹಿಂಗತ್ತೆ ಕುಂಡಿರ್ತಾವು. ಮತ್ತು ಇಲ್ಲಿ ಇನ್ನು ದಾರ ಅದು ಹಿಂಗೆ ಸೆಟ್ ಮಾಡ್ತಾರೆ ನೋಡ್ರಿ. ಸೆಟ್ಟಿಂಗ್ ಥರ ಈಗ ಬಂದಾವ ನೋಡ್ರಿ ಫ್ರೆಂಡ್ಸ. ಅವು ಸ್ಟೀಲಿಂದ ಪೈಪ್ಗಳಿಂದ ಮಾಡಿಸ್ತಾರ, ಇಲ್ಲ ಹಗ್ಗದ್ಲಿಂದನೂ ಮಾಡಿಸ್ತಾರ. ಬಟ್ ಅದಕ್ಕಿನ್ನೂ ಟೈಮ್ ಐತ್ರಿ. ಆಮೇಲೆಲ್ಲ ನಿಧಾನ ಸಿರಿ ಮಾಡ್ಕೋತೀನಿ. ಸದ್ಯಕ್ಕೆ ಎಷ್ಟು ಐತ್ಲ ಅಷ್ಟ್ರೊಳಗನೆ ಎಲ್ಲ ನಡ್ದದ. ನಡಿಲಕ್ಕ ಯಾವಾಗ ಒಂಚೂರು ಕೈಯಾಗ ರೊಕ್ಕ ಆಗ್ತಾವ ಮಾಡ್ತಾವ, ಆವಾಗ ಏನೈತಿ ಮಾಡಿಸ್ಕೊಂಡ್ರೆ ಆಯ್ತು. ಇಲ್ಲಿ ಕರೆಕ್ಟ್ ಜಾಗ ಐತ್ರಿ ಫ್ರೆಂಡ್ಸ. ಸೊ ಹಾಗಾಗಿ ಮತ್ತಿನ್ನೂ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಹಾಗೆ ಬಿಟ್ಕೊಂಡಿನಿ. ಒಗ್ಯಾಣ ನಾ ದುರಿ ಭಾಂಡೇನೂ ಆಗ್ಯಾವು. ಒಂದು ಕೆಲಸ ಆಗೈತಂದ್ರೆ ಇನ್ನೊಂದು ಕೆಲಸ ಎಕ್ಸ್ಟ್ರಾ ಇದ್ದೇ ಇರುತ್ತೆ ನೋಡ್ರಿ.
ಟ್ರೈಪಾಡಿಗಂತೂ ಸೆಟ್ ಮಾಡಿದೀನಿ ರೀ. ಟ್ರೈಪಾಡಿಗೆ ಸೆಟ್ ಮಾಡಿದಾಗಂತೂ ಜೀವದ ಜೀವ ಇರಲ್ಲ, ಮೊಬೈಲಲ್ಲಿ ಬೀಳುತ್ತಾ ಏನ, ವಿಡಿಯೋ ಕ್ಯಾಪ್ಚರ್ ಆಗಿರುತ್ತೋ ಇಲ್ಲೋ. ಒಂದೊಂದ್ಸರಿ ಮೆಸೇಜ್ ಇಲ್ಲ ಫೋನ್ ಕಾಲ್ಸ್ಗಳು ಬಂದಾಗ ಆಟೋಮೆಟಿಕ್ ವಿಡಿಯೋ ಕಟ್ ಆಗಿಬಿಟ್ಟಿರ್ತೈತ್ರಿ. ನಾನು ಅದು ಲಕ್ಷಣ ಆಗಿರಂಗಿಲ್ಲ, ಹಂಗ ವಿಡಿಯೋ ಮಾಡಿಬಿಟ್ಟಿರ್ತೀನಿ. ಮತ್ತು ಆಮೇಲೆ ನೋಡಿ ಅಯ್ಯೋ ಅಂತೇಳಿ ಬೇಜಾರಾಗಿದ್ದು ಭಾಳ ಸರಿ ಉಂಟು. ಹಂಗಾಗಿ ಮತ್ತೆ ಇನ್ನೇನು ಮಾಡೋದ್ರಿ, ಯಾರು ವಿಡಿಯೋ ಮಾಡಕ್ಕೆ ಸಪೋರ್ಟ್ ಇಲ್ಲ ಅಂದ್ರೆ ನಮ್ಗೆ ಟ್ರೈಪಾಡೇ ಭಾಳ ಸಪೋರ್ಟಿಂಗ್ ರೀ ಮೊಬೈಲ್ ಯೂಟ್ಯೂಬ್ ಚಾನಲ್ ಮಾಡುವಂಥವ್ರಿಗೆ. ಈಗ ಅನ್ನಕ್ಕೆ ಇಡ್ತೀನಿ ರೀ. ಪರ್ಶು ಒಂದು ಒರೆಸ್ಕೋಬೇಕಾಗಿತ್ತು, ಆಮೇಲೆ ಒರೆಸ್ಕೊಂತೀನಿ ರೀ ಫ್ರೆಂಡ್ಸ. ಮೊದಲು ಅನ್ನಕ್ಕೆ ಇಡ್ತೀನಿ. ಯಾರ ಹತ್ರ ಏನು ಇರಂಗಿಲ್ಲಲ್ಲ ಅದು ಅವ್ರಿಗೆ ಭಾರಿ ಖುಷಿ ಕೊಡ್ತಿರ್ತೈತಿ. ಅದನ್ನ ಇಟ್ಕೊಂಡು ನಮ್ಮ ಜೊತೆಗೆ ಒಂಥರ ನಾಟಕ ಮಾಡ್ತಿರ್ತಾರ ಅಂತವ್ರಿಗೆ ಏನು ಹೇಳಕ್ ಆಗಲ್ರಿ. ಎಲ್ಲರೂ ದೇವ್ರ ನೋಡ್ತಿರ್ತಾನ. ಮೇಲಿದ್ದರೆ ಕೆಳಗಡೆ ಬರ್ಬೇಕು, ಕೆಳಗಿದ್ದರೆ ಮ್ಯಾಗ ಹೋಗ್ಬೇಕು. ಅದರ ಅರ್ಥ ಎಲ್ಲ ದೇವ್ರು ಕೊಟ್ಟು ನೋಡ್ತಾನ, ಕಸ್ಕೊಂಡು ನೋಡ್ತಾನ. ಭಾಳ ಐತಿ, ಎಲ್ಲ ಥರದನ್ನು ಕೊಟ್ಟಾನ ದೇವ್ರ, ನಾನೇ ಮೇಲ ನಂದೇ ಕರೆ ಅಂತೇಳಿ ಮಾಡಕ್ ಹೋಗ್ಬಾರ್ದು. ನಮ್ಮ ಮನೆ ಪೂರ್ತಿಯಾಗ ನಾವ್ ಇರ್ಬೇಕು. ಇನ್ನೊಬ್ರು ಈಗ ನನ್ನ ಮನೆಗೆ ನಾನ್ ಮಾರಾಣಿ ಇರ್ತಂದ್ರೆ ಇನ್ನೊಬ್ರ ಮನೆಗೆ ಅವ್ರು ಮಾರಾಣಿ ಇರ್ತಾರ. ಅದನ್ ಬಿಟ್ಟು ನನ್ನ ಮನೆ ನಂದೇ ನಡೀತದತ್ತೆ, ಇನ್ನೊಬ್ರ ಮ್ಯಾಗ ಜೋರ್ ತರ್ಸಕ್ ಹೋಗೋದು, ಇನ್ನೊಬ್ರ ಮ್ಯಾಗ ಏನೋ ಒಂಥರ ಇದು ಮಾಡಕ್ ಹೋಗೋದು ತಪ್ಪಾಗುತ್ತೆ ನೋಡ್ರಿ. ಒಂದೊಂದ್ ಹೆಂಗಸರು ಇಟ್ಟು ನೀಚ್ರಿ ಇರ್ತಾರ ನೋಡ್ರಿ, ಮಾರಿ ಮ್ಯಾಗ ಇದ್ದಷ್ಟು ಒಳ್ಳೆತನ ಮನಸ್ಸಿನಾಗ ಇರಂಗಿಲ್ರಿ. ನಾವೇನಿದ್ರು ಡೈರೆಕ್ಟಾಗಿ ಮಾತಾಡ್ತೀವಿ, ನಮ್ಗೆ ತರ್ಕೊಳಕ್ಕೂ ಆಗಲ್ಲ, ಒಳ್ಳೆ ನಮ್ಮ ಮನ್ಸು ಸ್ವಚ್ಛ ಇರ್ತೈತಿ. ಒಂದೊಂದ್ ಹೆಂಗಸರು ಇಷ್ಟು ಕೆಟ್ಟ ಇರ್ತಾರಲ್ಲ, ಮಂದಿ ಕಣ್ಣಿಗೆ ಎಲ್ಲ ಒಳ್ಳೆಯವ್ರು ಇರ್ತಾರ, ಆದ್ರ ಅವ್ರ ಗುಣಗಳು ಯಾರು ತಿಳ್ಕೊತಾರ ಅವರೇ ತಿಳ್ಕೊಂಡಿರ್ತಾರ. ಎಲ್ಲರಿಗೂ ಒಳ್ಳೆಯಕ್ಕೂ ಆಗಕ್ಕಾಗಲ್ಲ, ಕೆಟ್ಟದನ್ನು ಆಗಕ್ಕಾಗಲ್ಲ. ಆದ್ರೆ ನಮ್ಮ ಪೂರ್ತಿಯಾಗ ನಾವ್ ಇರ್ಬೇಕಷ್ಟೇ. ಅದನ್ ಬಿಟ್ಟು ಇನ್ನೊಬ್ರ ಜೀವನದಾಗ ಹೋಗಿ ಮೂಗ್ ತೋರಿಸ್ಕೊಂಡು ಇಲ್ಲದ್ ನಾಟಕ ಮಾಡೋದು, ಇಂಡೈರೆಕ್ಟ್ ಆಗಿ ಏನ್ರ ಮಾತಾಡೋದು, ಇದು ನಮ್ಗೆ ಒಟ್ಟ ಸಹಿಸಕ್ಕಾಗಲ್ಲ. ಯಾರಾದ್ರೂ ಮಾಡ್ತಾರಂತಂದ್ರೂ ನಮ್ಮ ಮ್ಯಾಗ ದಬ್ಬಾಳಿಕೆ ಅಂದ್ರೆ ಅದನ್ನು ನಾನೇ ಇರ್ಲಿ ನೀವೇ ಇರ್ಲಿ, ಅದು ಯಾರು ಸಹಿಸ್ಕೊಳಕ್ಕೂ ಆಗಲ್ಲ. ಬಟ್ ಇರಲ್ಲಕ್ಕ ತೊಟ್ಲ ಎಲ್ಲಿ ತನಕ ತೂಗ್ತೈತ್ರಿ, ತೂಗಿ ತೂಗಿ ಒಂದಿನ ನಿಂದ್ರಕಬೇಕಲ್ಲ. ದೀಪ ಆರಾಗ ಜಾಸ್ತಿ ಉರಿತದಂತ ಹಂಗ ಒಬ್ಬೊಬ್ರು ನಮ್ಮ ಮ್ಯಾಗ ಉರಿತಾರ. ಊರ್ದವ್ರು ಊರಾಗಿರಲ್ಲ, ಮೆರ್ದರ್ ಕೇರಿಯಾಗಿರಲ್ಲ ಅಂತ ಮಾತು ಐತಿ ಫ್ರೆಂಡ್ಸ. ನೋಡೋಣ ಅಂತ ಎಲ್ಲದಕ್ಕೂ ತಾಳ್ಮೆ ಅನ್ನೋದು ಇರ್ಬೇಕು ನೋಡ್ರಿ. ಅಲ್ಲಿಂದ ಇಲ್ಲಿ ತನ ತಾಳ್ಮೆಯಿಂದನೇ ಇರ್ಕೋತನ ಬಂದೀನಿ ಫ್ರೆಂಡ್ಸ್. ನಾನು ಯಾವುದಕ್ಕೆಲ್ಲಾಗಲಕ್ಕ ನೋವಾದ್ರ ಆ ಟೈಮಿನೇ ನೋವು ಪಟ್ಟಿರ್ತೀವಿ, ಒಳ್ಳೆ ದೇವ್ರ ಅದನ್ ಬಿಡು ಅಂತೆ ಸಮಾಧಾನಲಿಂತ ಹೋಗಿನಿ. ಅದೇ ಇವತ್ತಿನ ತನಕ ಆದೈತೆ ನನಗೆ. ಈಗಂತೂ ನಮ್ಮ ಜೊತೆಗೆ ನನ್ನ ರಾಯರು ಅದಾರ, ನಾ ಪೂಜೆ ಮಾಡುವಂತ ನನ್ನ ಆರಾಧ್ಯ ದೇವ್ರು ಅಂದ್ರೆ ಗುರು ರಾಯರು ಅದಾರ. ಅವರು ನನ್ನ ಜೊತೆಗೆ ಅದಾರ ಅನ್ನೋ ಒಂದು ಧೈರ್ಯ ಐತಿ. ಯಾವಾದ್ರೂ ಕಾಂಜಿ ಪಿಂಜಿ ಎಂಥವರ ಇವು ಚಿಲ್ಲರದಂದಿ ನಮ್ಮ ಕೂಡ ಮಾಡ್ತಾರಂತಂದ್ರ ಅವ್ರಿಗೆ ಅವರೇ ಕೊಡ್ತಾರೆ ಪನಿಷ್ಮೆಂಟ್ ತಕ್ಕವಾಗಿ. ಈಗ ಸಾರು ಮಾಡ್ತೀನಿ.
ಸದ್ಯಕ್ಕೆ ನೋಡ್ರಿ ಪುದೀನ ತೊಗೊಂಡಿದ್ನೆ. ಪುದೀನಾನ ಎಲ್ಲ ಸೋಸ್ಕೊಂಡು ತೊಳೆದು ಈ ಥರ ಒಂದು ಕಾಟನ್ ಅರ್ಬಿ ಒಳಗೆ ಹಾಕಿ ನೋಡ್ರಿ, ನೀರೆಲ್ಲ ಇಂಬರ್ಕೊಳ್ಳಂತೇಳಿ. ಹಾಗೆ ಕೊತ್ತಂಬರಿ ಐತೆ ನೋಡ್ರಿ, ಕೊತ್ತಂಬರಿನ ಸೋಸಿ ತೊಳೆದು ಹಾಕಿ ನೋಡ್ರಿ. ಮ್ಯಾಗ ಈ ಥರ ಮುಚ್ಚಿಟ್ಟು ಬಿಡ್ತೀನಿ. ಸಾಯಂಕಾಲದವರೆಗೂ ನೀರೆಲ್ಲ ಇಂಬರ್ಕೊಂತದ್ರಿ. ಅಂದ್ರೆ ಕೊಳೆಯೋ ಚಾನ್ಸ್ ಕಡಿಮೆ ಇರ್ತೈತೆ ನೋಡ್ರಿ ಫ್ರೆಂಡ್ಸ. ಬೇಕಾದ ಪಟ್ಕನೆ ಯೂಸ್ ಮಾಡ್ಕೋಬೋದು. ಕೆಲವು ಸಲ ಹಾಗೆ ಇಟ್ಬಿಡ್ತೀನಿ, ಬೇಕು ಅಂದ್ರೆ ಯಾವಾಗ ಯಾವಾಗ ಬೇಕು ಅವಾಗ ತೊಳ್ಕೊತೀನಿ. ಆಗಿಂದಾಗೆ ತೊಳ್ಕೊಂಡು ಒಗ್ಗರಣೆ ಹಾಕೋಕೆ ಹೋದ್ರೆ ಅದು ಅಷ್ಟು ಇದು ಅಂತ ಅನ್ಸೋದೇ ಇಲ್ಲರಿ. ಒಂದೊಂದು ಸರಿ ಹಂಗೂ ಹಿಂಗೂ ಕೂಡಿ ಮಾಡ್ತಿರ್ತೀನಿ, ಟೈಮ್ ಇದ್ದಾಗ ಹೆಂಗೆ ಆಗುತ್ತಂಗೆ. ಸೊ ಇವಾಗ ನೋಡಿರಿ ಫ್ರೀಯಾಗಿ ಇದ್ದಾಗ ಈ ಥರದ್ದೆಲ್ಲ ಮಾಡ್ಕೊತಿರ್ತೀನಿ. ಈ ಥರದ್ದೇ ಮ್ಯಾಗ ಮುಚ್ಚಿಬಿಡಮ್ಮ ಇದ್ರ ಮ್ಯಾಗ. ಈ ಸದ್ಯಕ್ಕೆ ನೋಡ್ರಿ ಇದ್ರೊಳಗೆ ಅಗಳ ಶೇಂಗಾ ಸಾರು ಮಾಡೋಕೆ ಇದು ಶೇಂಗಾದ ಪುಡಿ ನೆನೆ ಇಟ್ಟಿದ್ದೀನಿ ರೀ. ಈಗ ಆಲ್ರೆಡಿ ಸಾರು ಕೂಡ ಆಗೈತಿ, ನೋಡ್ತಿರ್ಬೋದು ನೀವು ಇಲ್ಲಿಗ ಸಾರು ಆಗೈತ್ರಿ. ಅನ್ನನೂ ರೆಡಿ, ಬಂದ್ ಮಾಡಿದೆ ಜಸ್ಟ್ ಇನ್ನೇ ಈಗ. ಈಗ ಗಜ್ರಿ, ಸೌತೆಕಾಯಿ, ಒಂದು ಸಣ್ಣ ಉಳ್ಳಾಗಡ್ಡಿ, ಒಂದು ಸಣ್ಣ ಟೊಮೆಟೊ ಮತ್ತು 2 ಹಸಿಮೆಣ್ಸಿನ್ಕಾಯಿ ರೀ ಎಳಿವು. ಉಳ್ಳಾಗಡ್ಡಿ, ಟಮಾಟೆ, ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡೀನಿ ರೀ. ಸೌತೆಕಾಯಿ ಮತ್ತು ಕ್ಯಾರೆಟ್ ಏನೈತೆ ನೋಡ್ರಿ ಅದನ್ನು ತುರ್ಕೊಂಡೀನಿ ರೀ ಫ್ರೆಂಡ್ಸ. ಎಲ್ಲ ಈಗ ಮಿಕ್ಸ್ ಮಾಡ್ತೀನಿ ರೀ. ಇನ್ನೂ ಉಪ್ಪು ಹಾಕಿಲ್ಲ. ಯಜಮಾನ್ರೋಗಿ ಫೋನ್ ಹಚ್ಚೀನಿ, ಮೊಸರು ತೊಗೊಂಡು ಬರ್ರಿ ಅಂತೇಳಿ. ಹ್ಞೂ ಅಂದ್ರೆ ಅವ್ರು ಬಂದು ಗುಟ್ಟೆನ ಒಂಚೂರು ಉಪ್ಪು ಹಾಕಿ ಮೊಸರು ಹಾಕಿ ಕಲ್ಸೋದು ನೋಡಿರಿ, ಚೆನ್ನಾಗಿರ್ತೈತೆ ರೀ. ಭಾಳ ದಿನ ಆಗೈತೆ ನಾನು ಮಾಡಿರಲಿಲ್ಲ, ತಿನ್ಬೇಕಂತ ಅನ್ಸಿತ್ತು. ಅದಕ್ಕೆ ಹೆಂಗೂ ಇದ್ದು ಸೌತೆಕಾಯಿ ಗಜ್ರಿ ಇದನ್ನ ಈ ಥರ ಮಾಡ್ಕೊಂಡೇನಿ ರೀ. ಇದ್ರ ಕೊತ್ತಂಬರಿ ಹಾಕಿದ್ರೆ ಇನ್ನೂ ಟೇಸ್ಟ್ ಆಗುತ್ತೆ. ಬಟ್ ಸಾಕು ರೀ ಸದ್ಯಕ್ಕೆ, ಇಷ್ಟೇ ರಗಡಾಗತ್ತೆ ರೀ. ಪಪ್ಪ ಲೆಕ್ಕ ಲಿಫ್ಟ್ ಆವಾಜ್ ಬಂತು ರೀ ಸೆಕೆಂಡ್ ಫ್ಲೋರ್ಗೆ. ಯಜಮಾನ್ರು ಬರೋ ಟೈಮಿಗೆ ಊಟಕ್ಕೆ ಅವರ ಬಂದ್ರನಂತ ಅಂದ್ಕೊಂಡೆ, ಬಟ್ ಅವರಿಲ್ಲ, ಮಾವಾರು ಬಂದಾರ ಕಾಣಿಸ್ತದ. ಎಲ್ಲ ಕೆಲಸ ಆಗೈತ್ರಿ ಆಲ್ಮೋಸ್ಟ್ ಎಲ್ಲ. ಆ ಕಡೆ ಅಂಟಿನೂ ಕಸ ಹುಡುಕ್ತಾರೆ, ಈ ಕಡೆಗೆ ನಾನು ಹುಡುಕ್ತೀನಿ. ನೀಟ್ ಇರ್ತೈತೆ ನೋಡ್ರಿ ಫ್ರೆಂಡ್ಸ ದಿನ ದಿನ. ಇಲ್ಲಿಗಿನ್ನ ಅಪಾರ್ಟ್ಮೆಂಟ್ನ್ಯಾಗ ಸೊಸೈಟಿ ತಯಾರಾಗಿಲ್ಲ ರೀ. ಸೊಸೈಟಿ ತಯಾರಾತಂದ್ರೆ ಡೈಲಿ ಕಸ ಹುಡ್ಗಕ್ಕೆ, ಇದು ಪರ್ಶಿ ಎಲ್ಲ ಎಲ್ಲ ಫ್ಲೋರ್ದು ಪರ್ಶಿ ಒರ್ಸಕ್ಕೆ ಒಬ್ಬರು ಹೆಲ್ಪರ್ ಬರ್ತಾರೆ. ಅವಾಗ ಏನೈತಿ ನಡೀತದೆ. ಈಗ ಅನ್ಕತ್ತ ನಮ್ಮದು ನಾವು ಸ್ವಚ್ಛ ಮಾಡ್ಕೋಬೇಕು ನೋಡ್ರಿ. ಈ ಕಡೆಯಿಂದ ಅಲ್ಲಿ ತನಕ ಹುಡುಕ್ತೀನಿ ನಾನು, ನಮ್ಮ ಕೈತ ಮಮ್ಮಿಯವ್ರದ್ದು ನಂದು ಇಬ್ಬರದು ಸೇರಿಸಿ.
ಬಾರ್ ಪಡದಿಸಿನ ಬಾರ್.
ಯಾಯಿಲೋ ಯಾಯಿಲೋ ನಿಗಾಲಾಗಲು ಬರೀ ಇದೇ ಇರ್ತಾವ. ಸೊ ಫ್ರೆಂಡ್ಸ್, ಇವಾಗ ಯಜಮಾನ್ರು ಬಂದಾರ, ಊಟ ಮಾಡೋಣ ಬರ್ರಿ.
ಬಾರೋ.
ಏನ ಬರ್ತಾನ ನೋಡ್ರಿ. ಎಲ್ಲಾಗಲಿ ಎಲ್ಲಾಗಲಿ ಅಲೋ ಅಲೋ ಇದ್ರಾಗೆ ಇರ್ತಾನೆ ಚಂತನ ಮಗ. ಕೋಶಂಬೀರ್ ನೋಡ್ರಿ. ನಾನು ಸ್ವಲ್ಪ ಮೊಸರು ಹಾಕ್ಲೇನು?
ಇವೆಲ್ಲ.
ಸಾಕು. ಏ ಪಿಲ್ಯ, ಬರ್ತೇನೆ ಇಲ್ಲಿ ಈಗ. ಎಟ್ಟು ತನ ಒದರ್ಬೇಕು ನಿನಗೆ? ಆ ಒಂದು ಮಾತು ಹೇಳೋಣ ಬರ್ಬೇಕಪ್ಪ. ಯಾಲಾಗ್ಲೆ ಯಾಲಾಗ್ಲೆ ಇದ್ರಾಗ ಯಾವತ್ತು ಮುಣಿಸ್ತಾನ. ಬಟಾಟಿ ಪಲ್ಯ, ಕೋಶಂಬರಿ, ಚಪಾತಿ, ಶೇಂಗಾ ಸಾರು, ಅನ್ನ ಇಷ್ಟೈತೆ ನೋಡ್ರಿ ನಮ್ಮ ಮನ್ಯಾಗ ಮಧ್ಯಾಹ್ನದ ಊಟ. ನಿಮ್ಮ ಮನ್ಯಾಗ ಏನು ಮಾಡಿರಿ ನಮಗೂ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಊಟ ಮಾಡೋಣ ಬರ್ರಿ.
इथं दुखतंय का?
ಊಟ ಆಯ್ತು ನೋಡ್ರಿ. ಅವ್ರ ಪಪ್ಪ ಕಾಲು ತುಳಿ ಅನ್ನಕತ್ರಿ. ಒಂದು ಸೋಗ್ ನೋಡ್ರಿ ಹೆಂಗೆ ಮಾಡತ್ತಾನೆ, ಡ್ಯಾನ್ಸ್ ಮಾಡ್ದಂಗೆ ಮಾಡತ್ತಾನ. ಚಂದಾಗ ತುಳಿ ಪಿಲ್ಲೆ ಬಿದ್ದ್ಯೋ ನೀವು ಚಂದ. ಯೋ ರೀ, ಅವನ ಕಡೆ ಭರೋಸೆ ಇಡಬೇಡ್ರೆ, ಮತ್ತೆ ಬಿದ್ನಂದ್ರೆ ನೋಡ್ರಿ ಅವ.
ಬಿದ್ದಂದ್ರೆ ಬಡಿತದ.
ನೀವು ಕಾಲು ಸೀದಾರ ಇಡ್ರಿ, ಹಂಗ್ಯಾಕ ಒಂದ್ರ ಮ್ಯಾಗ ಒಂದು.
ಸರಕ್ ಪಿಲ್ಲು ಜಾವ್ ನೀ ಚಲ್ ಸರ್. ಸರಿ.
ನಿಮ್ಮ ಒಯ್ದು ಊಟ ಆಯ್ತು ರೀ. ಅವ್ರು ಒಂಚೂರು ರೆಸ್ಟ್ ಮಾಡ್ತಾರೆ ಯಜಮಾನ್ರು. ಅಲ್ಲಿವರೆಗೂ ನಾನು ಒಂದು ಸ್ವಲ್ಪ ಕಮೆಂಟ್ಸಿಗೆ ರಿಪ್ಲೈ ಕೊಡಬೇಕಾಗಿತ್ತು. ಸೊ ಕಮೆಂಟ್ಸಿಗೆ ರಿಪ್ಲೈ ಕೊಡ್ತೀನಿ. ಸ್ವಲ್ಪ ಶಾರ್ಟ್ಸ್ ವಿಡಿಯೋನು ಕೂಡ ಅಪ್ಲೋಡ್ ಮಾಡ್ಬೇಕು ಫ್ರೆಂಡ್ಸ. ಯಾಕಂದ್ರೆ ದಿನಕ್ಕೆ ಮೊದಲೆಲ್ಲ 25ರಿಂದ 30 ಶಾರ್ಟ್ಸ್ ವಿಡಿಯೋನ ಹಾಕ್ತಿದ್ದೆ. ಬಟ್ ಇವಾಗ ಅಷ್ಟು ಹಾಕೋದು ಆಗಲ್ಲಾಗೈತಿ. ಬಟ್ ಆದ್ರೂ ಮತ್ತು ಮಾಡೋ ಪ್ರಯತ್ನ ಮಾಡಬೇಕಲ್ರಿ. ಭಾಳ ವೈರಲ್ ಆಗ್ತಿದ್ರು. ಆ್ಯಕ್ಚುಲಿ ನನ್ನ ಚಾನಲ್ ಇಷ್ಟೊಂದು ಗ್ರೋತ್ ಕೊಟ್ಟದಂದ್ರೆ ಅದು ನನ್ನ ಶಾರ್ಟ್ಸ್ ವಿಡಿಯೋದಿಂದ ಅಂತ ಹೇಳ್ಬೋದು. ಅಂದ್ರೆ ಅದಕ್ಕೆ ಜಾಸ್ತಿ ನಂಗೆ ಫಾಲೋವರ್ಸ್ ಇದ್ದಾರೆ. ಶಾರ್ಟ್ಸ್ ವಿಡಿಯೋಗೆ ಒಳ್ಳೆ ಗ್ರೋತ್ ಐತಿ ನನ್ನ ಚಾನಲ್ಗೆ. ಬಟ್ ಇವಾಗ ಕಡಿಮೆ ಆಗಿಬಿಟ್ಟೈತಿ. ಮತ್ತು ಅದನ್ನು ಮತ್ತೆ ಕ್ಯಾಪ್ಚರ್ ಮಾಡಬೇಕ್ರಿ ಫ್ರೆಂಡ್ಸ್. ಅದನ್ನು ಒಳ್ಳೆ ಗ್ರಿಪ್ ತೊಗೋಬೇಕು. ಸೊ ಏನಾದರೂ ಮಾಡ್ಕೋತಾನೆ ಇರ್ತೀನಿ. ನನ್ನ ಮಗಳು ಸಾಲೆಲಿಂತ ಬಂದಳ್ರಿ. ಬಂದು ಆಕಿನೂ ಫ್ರೆಶ್ ಆಗ್ಯಾಳ. ನನಕಿನ್ನ ಮುಂಚೆ ಆಕಿಗೆ ಚಾ ಬೇಕಾಗಿದ್ದಿರ್ತದ. ಸಾಲಿಂತ ಬರೋಣ.
पिल्ल्या सगळं पिलंय माझं बाड्या.
ಏನ್ ಚಾ ಯಾಕೋ ಪಿಲ್ಲು?
मामी, दीदीला चहा लय चहा गेलाय, मलाच कम चहा.
ಸೋಗ್ ಮಾಡ್ತಿದ್ದೆ ನೀನ್ ಈಗ. ನಿಂದ ನೀ ಕುಡಿಬೇಕಲ್ಲ, ಆಕಿಂದ ಯಾಕೆ ತಗೊಂಡಿ?
मम्मी सगळं खोटं बोलायला लागली आहे. खोटारडी.
ಸೊ ಇವಾಗ ಮಗಳು ಚಾ ಮಾಡ್ಕೊಟ್ಟಾಳ್ರಿ. ತಾವಿಬ್ರು ಕುಡ್ದಾರ. ಒಟ್ ಇಬ್ರು ನಕರಗಳು ಮಾಡ್ತಾರ ಮಕ್ಳು. ಸೊ ಇವಾಗ ನನಗೂ ಕೊಟ್ಟಾರಿ ಫ್ರೆಂಡ್ಸ್. ಥಂಡಿ ಅಂದ್ರೆ ಥಂಡಿ ರೀ, ಒಂಥರ ಹಿಂಗ ಮೈ ಗುಗ್ಗುರು ಹಿಡ್ದಂಗ ಆಕತೈತಿ. ಹಿಂಗತಿ ಆಗ ಒಂಥರ ನರ ಜಗ್ದಂಗ ಆಗ್ಬಿಡ್ತಾರ ಫ್ರೆಂಡ್ಸ್. ಎರಡು ಸಿ ಸೆಕ್ಷನ್, ಹೊಟ್ಟಿ ಒಂದ್ ನೋವು ಐತಿ. ಏ ಪಿಲ್ಲು, ಅವಾಜ್ ಕಮ್ಮಿ ಮಾಡು. ಕನೆಕ್ಟ್ ಮಾಡ್ಕೊಂಡನ್ರಿ ತಾನೇ ಆಟೋಮೆಟಿಕಲಿ. ಸೊ ಊಟ ಗೀಟ ಎಲ್ಲ ಆಗಿ ಯಜಮಾನ್ರು ಹೋದ್ಮ್ಯಾಗ ಒಂಚೂರು ರೆಸ್ಟ್ ಮಾಡತ್ತಿದ್ವಿ.
ಮೇರೆ ನನ್ನ ಪ್ಯಾರ ಬಾನಿ.
ಬ್ಲ್ಯಾಂಕೆಟ್ ಸುಮ್ಮ ಮುಕ್ಕೊಂಡ್ರಿ ತಣ್ಣಿ ಬಿಟ್ಟ ಅಂದ್ರೆ ಮತ್ತೆ ಮಗಳು ಬಂದ್ಲು, ಆಕಿನೂ ಫ್ರೆಶ್ ಆಗಿ ಮಾಡ್ಕೊಟ್ಟ. ಮಸ್ತಾಗಿ ಚಾ ಕುಡಿತೀನಿ ರೀ. ಚಾ ಕುಡ್ದು ಈಗ ದೇವ್ರ ಮುಂದೆ ದೀಪ ಹಚ್ಚ್ ನೀನು. ದೀಪ ಹಚ್ಚಿ ಅಭ್ಯಾಸ ಮಾಡು.
हां.
ಏನ ಅಭ್ಯಾಸ ಮಾಡೋದು ನಂಗ್ಯಾಕೆ ಮಾಡ್ತಿ ಮಾರಿ?
म्हणले की मग मी.
ಹ್ಞೂ, ಒಂದು 20 ಅಭ್ಯಾಸ ಮಾಡು. ಈಗ ಅಶ್ವ ಆಗೈತಂದ್ರೆ ಅನ್ನ ಐತೆ ನೋಡು, ಅನ್ನ ಸಾರು ಉಣು.
बघितले मी.
ಉಣ್ತಿ?
कोशिंबीर आणि आमटी भात होत.
ಹಾಂ, ಉಣು. ಚಾ ಕುಡಿತೇನೆ ರೀ ಫ್ರೆಂಡ್ಸ, ಮತ್ತೆ ಸಿಗೋಣ. ಇವನಿಗೆ ಈ ರೂಮ್ದಾಗ ಕುಂಡ್ರಸೀನಿ ರೀ ಸದ್ದ. ಅವನಿಗೆ ಮರಾಠಿ ಖ ಗ ಗ ಗಂಗ್ಯಾ ಕೊಟ್ಟು ಅಯ್ಯ ಹಂಗ್ಯಾಕಲ್ಲ ಬಾಯ್ ಬರ್ರಿ. ಒಂದೇ ಕಡೆ ಕುಂದ್ರಿಸಿದ್ರೆ ಗಲಾಟೆ ಮಾಡ್ತಾರೆ ರೀ. ಯಾಕೆ ನಾ ರೂಮ್ನ್ಯಾಗ ಕುಂದ್ರಿಸಿ ಇವನಿಗೆ ಈ ರೂಮ್ನ್ಯಾಗ ಕುಂದ್ರಿಸಿ. ಪಿಲ್ಯ ಅದೇನು ಬರ್ದೇನಿ ಅಲ್ಲಿ ಗೋಡಿ ಮೇಲೆ ಹಂಗೆ ಬರಿಬೇಡ ಅಂತ ಹೇಳಿನಿಲ್ಲ ನಿನ್ನೆ. ಮತ್ತೆ ಅದೇ ಮಾಡ್ತಿದ್ದೆ ನೀ ಮಸ್ತ್ ಎಡ್ತಿದ್ದೆ ನೀನು. ಏನು ಮಾಡಿದ ಆಕಾರ ನೋಡಿ ಗಾಡಿ ಎಲ್ಲ ಇದನ್ನು. ಹಾಂ ನೋಡ್ರಿ, ಕಲರ್ ಚಾಪೀಸ್ ತೊಗೊಂಡು ಹ್ಯಾಂಗೆ ಮಾಡ್ಯಾನ ಏನು ಸುದ್ದಿ. ಮಸ್ತ್ ತಿತ್ತಿದ್ದು ಏಟು ಖರೇನೆ ಹೇಳ್ತೀನಿ ನಿನಗೆ. ಬರೀ ಈಗ ಅದನ್ನು ನೋಡಿ ನೋಡಿದ್ರೆ ಕಣ್ಣ ಮಣ್ಣು ಹಾಕ್ತಾರೆ ರೀ ಮಕ್ಕಳು. ಖರೇನೆ ಹೊಸ ಗ್ವಾಡ ಅನ್ನಂಗೆ ಉಳ್ಸಲ್ಲಾಗ್ಯಾರ ನೋಡ್ರಿ. ಹುಡುಗಿ ಏನು ಮಾಡಲ್ರಿ, ಇದ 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 ಕೋತಿನ ಮಾಡೋದು ಇಂಥದ್ದೆಲ್ಲನೇ. ಫ್ರೆಂಡ್ಸ, ಈ ಸದ್ಯಕ್ಕೆ ನೋಡ್ರಿ ನೈಟ್ಗೆ ಏನು ಮಾಡಬೇಕಪ್ಪ ಅಂತ ವಿಚಾರ ಮಾಡತ್ತಿದ್ನ್ಯಾ. ಸೊ ಪಟ್ ಅಂತ ಫ್ಲ್ಯಾಶ್ ಆಗಿದ್ದು ಪರೋಟ ಮಾಡಿದ್ರೆ ಆಯಿತು ಅಂತೇಳಿ. ನೋಡ್ರಿ, ಮೆಂತೆ ಇತ್ತು, ಮೆಂತೆನ ಸೋಸಿ ಕಟ್ ಮಾಡಿ ಇಟ್ಕೊಂಡಿನಿ ರೀ. ರಾತ್ರಿಗೆ ಬಿಸಿ ಬಿಸಿ ರೊಟ್ಟಿ ಕಡ್ಲಿ ಪಲ್ಯ ಮಾಡ್ಬೇಕಂತ ಅನ್ಕೊಂಡಿದ್ದೆ, ಬಟ್ ಯಾಕೋ ಬ್ಯಾಸ್ರದಂಗೆ ಆಯ್ತು ನೋಡ್ರಿ ತಿನ್ನಾಕ. ಅದಕ್ಕಂತೇಳಿ ಮಕ್ಳಿಗೂ ಒಂಥರ ಚೆನ್ನಾಗಂತ ಅನ್ಸುತ್ತೆ ರೀ. ಮೆಂತೆ ಇತ್ತಲ್ಲ, ಮೆಂತೆ ಪರೋಟನೂ ಆರೋಗ್ಯಕ್ಕೂ ಭಾಳ ಒಳ್ಳೆಯದು ಫ್ರೆಂಡ್ಸ. ಅದಕ್ಕಂತೇಳಿ ಈಗ ಇದು ಹಿಟ್ಟು ಇದ್ರ ಬುಟ್ಟಿ ಒಳಗೆ ಕಡ್ಲೆ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು ಮೂರು ಹಿಟ್ಟನ್ನು ಚಾಣಿ ಇಟ್ಕೊಂಡೀನಿ ರೀ ಫ್ರೆಂಡ್ಸ. ಚಾಣಿ ಈ ಜೋಳದ ಹಿಟ್ಟು ಸ್ವಲ್ಪ ದಮ್ಮ ಆಗೈತಿ, ಹಂಗಾಗಿ ಅದು ಆ ಥರ ಕಪ್ ಕಪ್ ಕಾಣಿಸ್ತಿರ್ಬೋದು ನಿಮ್ಗೆ. ಸೊ ಇದೆಲ್ಲ ಚಾಣಿ ಹಿಡ್ಕೊಂಡ್ಮ್ಯಾಗ ಅದೇನು ಮ್ಯಾಗಿಂದ ಏನು ಗೊಳ ಬರುತ್ತೆ ನೋಡ್ರಿ, ಈ ಥರ ತೆಗೆದು ಇಟ್ಟಿರ್ತೀನಿ ಫ್ರೆಂಡ್ಸ. ಅಲ್ಲಿ ದನಗಳಿಗೆ ಹಾಕಕ್ಕೆ ಬರುತ್ತೆ, ಸುಮ್ಮನೆ ಯಾಕೆ ವೇಸ್ಟ್ ಮಾಡ್ಬೇಕಂತೇಳಿ. ಸೊ ಈಗ ಮೂರೂ ಇದ್ರೊಳಗೆ ಸೇರಿಸ್ಕೊಂಡೀನಿ. ಈಗ ಮತ್ತೆ ಇದಕ್ಕೆ ಏನೇನು ಹಾಕ್ತೀನಿ ಅಂದ್ರೆ, ಸೊ ಫ್ರೆಂಡ್ಸ ಅದೆಲ್ಲ ಮಾಡ್ಬೇಕು ಅನ್ಕೊಂಡೀನಿ ರೀ. ಆಮೇಲೆ ಖುಷಿ ಬಂದೋಡ್ರಿ, ಇಲ್ಲಿ ನಮ್ಮ ಸಾದರ ಸೊಸೆ ಆಗ್ಬೇಕ್ರಿ ನಾದ್ನಿ ಮಗಳನ್ನೇ ನೋಡಿರ್ತೀರಿ. ಸೊ ನಾಳೆಗೇನ ಆಕಿಂದನು ಡ್ಯಾನ್ಸ್ ಕಾಂಪಿಟೇಷನ್ ಐತಂತ್ರಿ. ಬಾಡಿಗೆಲಿ ಎಲ್ಲ ಸಾಲಿದೊಳಗನೆ ತರ್ಸ್ಯಾರಂತ ಡ್ರೆಸ್ಗಳು. ಆಕಿ ಫುಲ್ ಲೂಸ್ ಆಗತ್ತಿತ್ತು, ಒಂದು ಸ್ವಲ್ಪ ಹಿಡಿದು ಕೊಡ್ರಿ ಮಾಮಿ ಅಂತಂದ್ಲು. ಮತ್ತು ಹಾಗಾಗಿ ಖುಷಿ ಸಂಬಂಧ ಮತ್ತು ಒಂಚೂರು ದಾರ ಅದನ್ನೆಲ್ಲ ಹಾಕಿ, ವೈಟ್ ಕಲರ್ ಇತ್ತು ರೀ, ವೈಟ್ ಕಲರ್ಗೆ ವೈಟ್ ಕಲರ್ ದಾರ ಹಾಕಿ ಸ್ವಲ್ಪ ಫಿಟ್ಟಿಂಗ್ ಮಾಡ್ಕೊಟ್ಟಿನಿ ರೀ ಡ್ರೆಸ್ಸ. ಈಗ ಮತ್ತು ಕಾಯಿ ಕೊಯ್ ಕೈಲಾಸ, ಮತ್ತು ನಮ್ಮ ಅಡುಗೆ ಮನೆ ಕೆಲ್ಸಕ್ಕೆ ಹೋಗೋಣ ಬರ್ರಿ. ಈಗ ಇದಕ್ಕೆ ಸಣ್ಣಗ ಉಳ್ಳಾಗಡ್ಡಿ, ಟಮಾಟಿ ಮತ್ತು ಸೌತೆಕಾಯಿ, ಗಜ್ರಿ ಕಟ್ ಮಾಡಿ ಹಾಕೀನಿ ರೀ. ಹಂಗೆ ಎಳ್ಳು ಹಾಕೀನಿ ಮತ್ತು ಸ್ವಲ್ಪ ಅಜ್ವಾನ ಹಾಕೀನಿ ರೀ, ಒಂದು ಅರ್ಧ ಚಮಚ ಅಷ್ಟೇ ತಿಕ್ಕಿ ಅಜ್ವಾನ ಹಾಕೀನಿ.
ನೋಡಿರಿ, ಕೊತ್ತಂಬರಿ ಮೆಂತ್ಯನ ಸಣ್ಣಾಗಿ ಈಗ ಕಟ್ ಮಾಡಿ ಇಟ್ಕೊಂಡು ನೋಡಿರಿ. ಎರಡು ಮಿಕ್ಸ್ ಮಾಡೀನಿ ರೀ ಫ್ರೆಂಡ್ಸ್ ಇದ್ರೊಳಗನೆ. ಈಗ ಇದಕ್ಕೆ ಉಪ್ಪು, ಖಾರ, ಅರ್ಶಿನ ಪುಡಿ, ಗರಂ ಮಸಾಲ ಹಾಕೀನಿ ರೀ. ಈಗ ಇದೆಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೊಂಬಿಡಮಂತ್ರಿ ಫ್ರೆಂಡ್ಸ್. ಸಖತ್ತಾಗಿ ಆಗ್ತದೆ ನೋಡಿರಿ. ಇದು ಕಲರ್ ನೋಡಿದ್ರೇ ಯಾವಾಗ ಮಾಡಿ ತಿನ್ಬೇಕಪ್ಪ ಅನ್ನಂಗಂತ ಅನ್ಸಾಕತ್ತೈತಿ. ಈಗ ಒಂದೇ ಕೈಲೇ ವೈನ್ ಆಗಂಗಿಲ್ಲ ರೀ ನನಗೆ. ಸೊ ನಿಮ್ಗಿದು ಮಾಡ್ಕೊಂಡು ತಿನ್ಬೇಕಂತ ಅನ್ಸಿದ್ರೆ ನೀವು ಮಾಡಿರಿ. ಇದ್ರೊಳಗೆ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಮೊದಲಿಗೆ ನೀರು ಹಾಕಂಗಿಲ್ಲ ರೀ ಫ್ರೆಂಡ್ಸ. ಮೊದಲೆಲ್ಲನೂ ಕೂಡ ಈ ಥರ ಮೆತ್ತಗಾದ್ಮ್ಯಾಗ ಒಂದು ಚೂರು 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 ನೀರು ಹಾಕಿ ಆಮೇಲೆ ಗೋಧಿ ಹಿಟ್ಟಿನ ಚಪಾತಿ ಮಾಡ್ತೀನಿ ನೋಡಿರಿ. ಅದ್ರ ಹದಕ್ಕೆ ಕಲ್ಸ್ಕೊಂಬಿಡ್ತೀನಿ. ನಿಮ್ಗೆ ಗೊತ್ತಾತಂತ ಅನ್ಕೋತೀನಿ ನೋಡಿರಿ. ಐಡಿಯಾ ಬರ್ತೈತೆ ನಿಮಗೆಲ್ಲ ಹೆಣ್ಮಕ್ಳಿಗೆ ಅಡುಗೆ ಮಾಡೋರಿಗೆ. ಒಂಚೂರು ಕ್ಲೂ ಸಿಕ್ತಪ್ಪ ಅಂದ್ರೆ ನೀವು ಚೆನ್ನಾಗಿ ಮಾಡ್ತೀರಿ. ನಮ್ಮ ಫಾಲೋವರ್ಸ್ ಅಂತೂ ಎಲ್ಲರೂ ಬ್ರಿಲಿಯಂಟ್ ಅಂತ ನಂಗೆ ಗೊತ್ತು. ಸ್ಟಾರ್ಟಿಂಗ್ ಎಲ್ಲ ನಾವು ಮಾಡಿರೋಂಥ ರೆಸಿಪಿನ ನೋಡಿ ಟ್ರೈ ಮಾಡಿರಿ, ನನಗೆ ಮೇಲೆಲ್ಲ ಕಳಿಸ್ತಿದ್ರು ಫ್ರೆಂಡ್ಸ. ತುಂಬ ಜನರು ಕಳಿಸ್ತಿದ್ರಿ. ಆದ್ರೆ ನಮ್ಮ ಶ್ರೀ ಪಿ ಸಿಸ್ಟರ್ ಅಂದರು ಭಾಳ ರೆಸಿಪಿನ ಟ್ರೈ ಮಾಡಿದಾರೆ ನಾನು ಮಾಡಿ ತೋರಿಸುವಂಥವು. ಸೊ ಈಗ ಹಿಟ್ಟು ರೆಡಿ ಆಯ್ತು ನೋಡಿರಿ. ಕಲರ್ಫುಲ್ಲಾಗಿ ಎಷ್ಟು ಸಖತ್ತಾಗಿ ಕಾಣತ್ತದಲ್ರಿ ಫ್ರೆಂಡ್ಸ. ಯಾವಾಗಾರ ಒಂದು ಸರಿ ಈ ಥರ ಮಾಡ್ಕೋರಿ ನೀವು. ಆ ಬುಟ್ಟಿ ಒಳಗೆ ನಾದ್ಕೊಂಡಿದ್ದೀನಿ ರೀ. ಅದು ದೊಡ್ಡದಾಗ್ತದೆ ಇಲ್ಲಿ ಗ್ಯಾಸ್ ಕಟ್ಟಿ ಮ್ಯಾಗ ಮಾಡೋಕೆ, ಅದಕ್ಕಂತೇಳಿ ಸಣ್ಣದು ಪುಟ್ಟಿ ಐತೆ ನೋಡಿರಿ, ಇದ್ರೊಳಗನೆ ತೊಗೊಂಡೀನಿ. ಸೊ ಒಂದು ಕಾಟನ್ ಅರ್ಬಿ ತೊಗೊಂಡೀನಿ, ಹಂಚು ಕೂಡ ಕಾಯಕ್ಕೆ ಇಟ್ಕೊಂಡೀನಿ. ಮೊದಲಿಂದ ಒಂದು ಸಣ್ಣದು ಮಾಡೋಣ ರೀ ಫ್ರೆಂಡ್ಸ್. ಅದೇನೋ ಅದು ದೇವರಿಗೆ ಅಂತ ಹೇಳ್ತಾರೆ, ಯಾವ್ದಾರು ರೊಟ್ಟೆ ಅಲ್ಲಿ ಚಪಾತಲ್ಲಿ ಏನೋ ಅಲ್ಲಿ ಫಸ್ಟ್ ಒಂದು ಮಾಡಿದ್ದು ತಿನ್ನಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಈಗ ಅದೊಂದು ಸಣ್ಣದು ಮಾಡೀನಿ ರೀ. ಈಗ ನೋಡಿರಿ, ಇಷ್ಟಿಷ್ಟು ತೊಗೊಂಡು ಇಷ್ಟಿಷ್ಟು ತೊಗೊಂಡು ತಾಲಿಪಟ್ಟಿ ಬಿಡೋದು ಎಲ್ಲರಿಗೆ ಆಲ್ಮೋಸ್ಟ್ ಅಲ್ಲಿ ಗೊತ್ತಿರ್ಬೋದು ಅಂತ ಅನ್ಕೋತೀನಿ. ಇದಕ್ಕೆ ಏನಾದರೂ ಅನ್ಕೋಬೋದು, ಪರಾಟರ ತಾಲಿಪಟ್ಟಿ ಏನಾದರೂ ಅನ್ಕೋಬೋದು ನೋಡಿರಿ. ಒಟ್ನಲ್ಲಿ ರುಚಿ ರುಚಿಯಾಗಿ ತಿನ್ಬೇಕಷ್ಟೇ, ಮಾಡಿಕೊಂಡು ಮಕ್ಕಳಿಗೆ ಗಂಡಗ ಮಾಡಿ ಕೊಡಬೇಕು. ಇದಂತೂ ಬೇಯಿಸೋದು ಮಾಮೂಲಿ ಗೊತ್ತೇ ಇರ್ತೈತಿ. ಲಾಸ್ಟ್ ಟೈಮು ಮಾಡಿದ್ದೀನಿ ರೀ ನಾನು ಜೋಳದ ಹಿಟ್ಟಿಂದು ತಾಲಿಪಟ್ಟಿ ಅಂತೇಳಿ, ಚೆನ್ನಾಗಾಗಿತ್ತು ಕೊತ್ತಂಬರಿ ಅದೆಲ್ಲ ಹಾಕಿ. ಬಟ್ ಇವಾಗ ಇದು ಸ್ವಲ್ಪ ಎಕ್ಸ್ಟ್ರಾ ಅಂದರೆ ಮೆಂತ್ಯ ಹಾಕಿ ನೋಡಿರಿ ಅಷ್ಟೇ. ಈಗ ಅದನ್ನು ತೆಗೆದು ಬಿಡಮ್ರಿ. ಈಗ ಇದನ್ನ ಹಾಕ್ಬಿಡ್ತೀನಿ ರೀ. ಮಕ್ಕಳು ವೇಟ್ ಮಾಡತ್ತಾರ ಫ್ರೆಂಡ್ಸ, ಎರಡು ಕೈಲೇ ಹಾಕ್ತೀನಿ ರೀ.
मी.
ಮಸ್ತಾಗಿರುವಂಥ ಮೆಂತ್ಯ ಪರಾಟ ರೆಡಿ ನೋಡ್ರಿ. ಬಿಸಿ ಬಿಸಿ ಗರಂ ಗರಂ ಸಾಸ್ ಜೊತೆಗೆ ಬೇಕಾರ ಹಂಗೇನು ತಿನ್ಬೋದ್ರಿ. ಬೇಕಾರ ಉಪ್ಪಿನಕಾಯಿ, ತುಪ್ಪ, ಬೆಣ್ಣೆ, ಮೊಸರು, ಶೇಂಗಾ ಚಟ್ನಿ ಏನಾದರೂ ಹಾಕೊಂಡು ತಿನ್ಬೋದು. ಬಟ್ ನಾನಂತೂ ಮಸ್ತ್ ಹಾಕೀನಿ ರೀ ಬಾಯಿ ತುಂಬ ಎಲ್ಲ ಉಪ್ಪು ಖಾರ ಎಲ್ಲನೂ. ಬಟ್ ಮಕ್ಳಿಗೆ ಸಾಸ್ ಅಂದ್ರೆ ಇಷ್ಟ ಅಲ್ಲ, ಹಂಗಾಗಿ ಮನ್ಷ್ಯಾಗ ಎರಡು ಹಾಕೀನಿ ತಗೋರಿ. ಅವನಿಗೆ ಕೊಡು, ನೀನು ತಗೋ, ಇನ್ನೊಂದೆರಡು ಹಾಕ್ತೀನಿ. ಸೊಕ್ಕಸ್ ತಿನ್ರಿ ಗರಂ ಗರಂ.
ಇಲ್ಲ.
ಇದಂತೂ ನೋಡಿದ್ರಿ ಹೆಂಗೆ ಕಾಣಿಸತೈತಿ ನೋಡ್ರಿ, ಎಷ್ಟು ತಿಕ್ತೀನಿ ಫ್ರೆಂಡ್ಸ, ಒಟ್ಟ ಹೋಗೋವಲ್ತ್ರಿ. ಅದಕ್ಕೆ ಏನು ಮಾಡ್ಬೇಕು ತಿಳಿಯವಲ್ತ್ರಿ ಫ್ರೆಂಡ್ಸ್. ನೋಡ್ರಿ ಯಾವ ಥರ ಕಾಣತ್ತದ, ಒಂಥರ ಅಸಹ್ಯ ಅನ್ಸತ್ತದ. ಮೊನ್ನೆ ವೈಟ್ ಸಿಮೆಂಟ್ ಹಚ್ಚಿ ಹೋಗ್ಯಾರ, ಅದು ದಿನ ದಿನಕ್ಕೆ ಹೋತದ ಬಿಡ್ರಿ. ಬಟ್ ಇದು ತಿಕ್ದಂಗೆಲ್ಲ ಹೆಚ್ಚಿಗೆ ಬುಳುಸ್ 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 ಹಾಕತ್ತದ ನೋಡ್ರಿ. ನಿಮ್ಗೆ ಏನಾದ್ರೂ ಇದ್ರದ್ದು ಸೊಲ್ಯೂಷನ್ ಗೊತ್ತಿದ್ರೆ ಹೇಳ್ರಿ. ಗ್ಯಾಲ್ರಿ ಒಳಗೆ ಬಂದ್ರೆ ಆರಾಮ ಅಂತ ಅನ್ನಿಸ್ತದ ನೋಡ್ರಿ. ಪ್ರಶಾಂತ ಐತ್ರಿ ಸದ್ಯಕ್ಕೆ ಏರಿಯಾ ಫ್ರೆಂಡ್ಸ. ಕುಂತು ಸ್ವಲ್ಪ ಶಾರ್ಟ್ಸ್ ವಿಡಿಯೋನ ಎಡಿಟ್ ಮಾಡೋಣಂತ್ರಿ ಫ್ರೆಂಡ್ಸ್. ಶಾರ್ಟ್ಸ್ ವಿಡಿಯೋ ಎಡಿಟ್ ಮಾಡಿ ಅಷ್ಟೊತ್ತಾಗೆ ಯಜಮಾನ್ರು ಬರ್ತಾರೆ, ಮತ್ತು ಅವ್ರಿಗೆ ಇಷ್ಟ ಹಾಕಿ ನಾನು ಇಷ್ಟು ತಿಂದ್ರೆ ಆಯ್ತು ಅಂತೇಳಿ. ಹಾಗೆ ವಿಡಿಯೋನ ಯಾರೆಲ್ಲ ನೋಡತ್ರಿ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ ನಮ್ಗೆ.